ಹಾಯ್ ಎಲ್ಲರಿಗೂ, welcome back to my cooking channel. ನಾನಿವತ್ತೊಂದು ಸಿಹಿಗೆಣಸು ಮತ್ತು ಒಣಮೀನನ್ನು ಸೇರಿಸಿ ಒಂದು ರೆಸಿಪಿ ಮಾಡೋಣ ಅಂತ ಇದ್ದೇನೆ. ಅಂದರೆ ನಾವು ಮಂಗಳೂರು ಅಂದಮೇಲೆ ನಾವಿಲ್ಲಿ ಒಣಮೀನಿನ ಸಾರು ಮಾಡದೇ ಇರ್ತೇವೆ, ನೀವೇ ಹೇಳಿ. ಸೊ ಫ್ರೆಂಡ್ಸ್, ನಾನಿಲ್ಲಿ 2 ಸಿಹಿ ಗೆಣಸನ್ನು ತಗೊಂಡಿದ್ದೇನೆ, ಅಂದರೆ Sweetpotato. ನಂತರ ನೋಡಿ, ಇದಕ್ಕೆ ಬೇಕಾಗಿರುವ ಮಸಾಲೆ ಮೆಣಸು, ಕೊತ್ತಂಬರಿ 2 ಸ್ಪೂನ್, ಜೀರಿಗೆ 1 ಸ್ಪೂನ್, ಅದರ ಅರ್ಧದಷ್ಟು ಮೆಂತೆ ಮತ್ತು ಇಲ್ಲಿ ಸಾಸಿವೆ. ಇದೆಲ್ಲವನ್ನು ಒಂದು ಚಿಕ್ಕ ಬಾಣಲೆಗೆ ಹಾಕಿ ನಾವು ಎಣ್ಣೆ ಸ್ವಲ್ಪ ಹಾಕಿ, ನಂತರ ಸ್ವಲ್ಪ ಒಂದು 2 ಕಡ್ಡಿಯಷ್ಟು ಕರಿ ಲೀವ್ಸ್ ಹಾಕಿ ಸ್ವಲ್ಪ ಫ್ರೈ ಮಾಡಿ, ಅಂದರೆ ಸ್ವಲ್ಪ ಅದು ಚಟಪಟ ಅನ್ನುವರೆಗೆ, ಅಂದರೆ ಇದನ್ನು ನೆಕ್ಸ್ಟ್ ನಾನಿಲ್ಲಿ ಹುಡಿ ಮಾಡಿ ತಗೊಂಡಿದ್ದೇನೆ. ಇಲ್ಲಿ ಹುಣಸೆ ಸ್ವಲ್ಪ ಜಾಸ್ತಿ ಬೇಕು ನಾವಿಲ್ಲಿ ಒಣ ಮೀನಿನ ಸಾರು ಮಾಡೋದ್ರಿಂದ. ಸೊ ಫ್ರೆಂಡ್ಸ್, ಇಲ್ಲಿ 2 ಮುಷ್ಟಿಯಷ್ಟು ನಾನು ಸ್ವಲ್ಪನೇ ಸ್ವಲ್ಪ ಇಲ್ಲಿ ಕೊಕೊನಟನ್ನು ತೊಗೊಂಡಿದ್ದೇನೆ, ಅಂದರೆ ತೆಂಗಿನ ತುರಿ. ನಾವು ಮಂಗಳೂರವರುಂಟಲ್ಲ, ಈ ಒಣ ಮೀನಿನ ಸಾರನ್ನೆಲ್ಲ ತುಂಬ ಇಷ್ಟಪಟ್ಟು ತಿಂತೇವೆ. ನಮಗೆ ಮೀನು ಅಂದರೆ ತುಂಬ ಇಷ್ಟ ಅಲ್ಲ. ಸೊ ನೋಡಿ, ಇಲ್ಲಿ ಅರ್ಧದಷ್ಟು ಈರುಳ್ಳಿ, ಇದನ್ನು ರುಬ್ಬಿಕೊಂಡು ಬರುವ. ಸೊ ನೆಕ್ಸ್ಟ್ ಇಲ್ಲಿ ನಾನೊಂದು ಬಾಣಲೆ ಇಟ್ಟಿದ್ದೇನೆ. ಅದಕ್ಕೆ 2 ಸ್ಪೂನ್ ಎಣ್ಣೆ ಹಾಕಿ, ಮತ್ತು ಇಲ್ಲಿ 2 ಟೊಮ್ಯಾಟೊ ಮತ್ತು 1 ಈರುಳ್ಳಿಯನ್ನು ಹೀಗೆ ಸ್ಲೈಸಾಗಿ ಕಟ್ ಮಾಡಿ ನಾನಿಲ್ಲಿ ತೊಗೊಂಡಿದ್ದೇನೆ. ಎಂತ ಗೊತ್ತುಂಟ ಫ್ರೆಂಡ್ಸ್, ನಾವು ಮಂಗಳೂರವರು ಒಣ ಮೀನಿನ ಸಾರನ್ನು ತುಂಬ ಇಷ್ಟಪಡ್ತೇವೆ. ಬೇರೆ ಬೇರೆ ಮೀನನ್ನು, ಅಂದರೆ ಬಂಗುಡೆ ಇರ್ಬೋದು, ಬೂತಾಯಿ, ಮತ್ತು ಬೇರೆ ಬೇರೆ ಮೀನೆಲ್ಲ ಸಿಗ್ತದೆ. ಮತ್ತು ನುಂಗಿಲೆಟ್ಟೆ ಅಂತ ಹೇಳ್ತಾರೆ, ಅಂದರೆ ಒಣ ಸಿಗಡಿ ಮೀನು. ನಾನಿಲ್ಲಿ ಯೂಸ್ ಮಾಡ್ತಿರುವ ಒಣ ಮೀನು ಯಾವುದಂದರೆ ಕೊಲ್ಲತರು, ಇದು ಚಿಕ್ಕ ಚಿಕ್ಕ ಮೀನು. ಇದು ಉಂಟಲ್ಲ ಸಾರು ತುಂಬ ಒಳ್ಳೆಯದಾಗ್ತದೆ. ನೋಡಿ, ಈರುಳ್ಳಿ ಮತ್ತು ಟೊಮೆಟೊವನ್ನು ಈ ರೀತಿ ಚೆನ್ನಾಗಿ ಫ್ರೈ ಮಾಡಿ ತಗೊಳ್ಳುವ. ಸೊ ಫ್ರೆಂಡ್ಸ್, ನಾವಿಲ್ಲಿ ಉಂಟಲ್ಲ ಈ ರೀತಿ ಫ್ರೈ ಮಾಡಿ ತಗೊಂಡ ನಂತರ ನಾನಿಲ್ಲಿ ಒಂದು ಚಿಕ್ಕ ಬಾಣಲೆಯಲ್ಲಿ ಬಿಸಿ ನೀರು ಮಾಡಲಿಕ್ಕೆ ಇಟ್ಟಿದ್ದೇನೆ. ಯಾಕಂತ ನಾನು ಹೇಳ್ತೇನೆ ಮುಂದೆ. ನೋಡಿ, ಇಲ್ಲಿ ನಾನು ಗೆಣಸನ್ನು ಈ ರೀತಿ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿದ್ದೇನೆ. ಸೊ ಈಗ ನಾವು ಫ್ರೈ ಮಾಡಿದಂತಹ ಈರುಳ್ಳಿ ಮತ್ತು ಟೊಮ್ಯಾಟೊ ಜೊತೆ ಈ ಗೆಣಸನ್ನು ಕೂಡ ಹಾಕುವ. ಇಲ್ಲಿ ನಾವಿದನ್ನು ತುಳುವಿನಲ್ಲಿ ಕೆರೆಂಗ್ ಮತ್ತು ನುಂಗೆಲ್ ಮೀನಿನ ಸಾರಂತ ಕೂಡ ಹೇಳ್ತೇವೆ. ಕನ್ನಡದಲ್ಲಿ ಸಿಹಿಗೆಣಸು ಮತ್ತು ಒಣಮೀನಿನ ಸಾರು. ಇದಂತೂ ಬಿಸಿ ಬಿಸಿ ಅನ್ನದ ಜೊತೆ ಅಂತೂ ಸೂಪರ್ ಆಗ್ತದೆ, ಮತ್ತು ಯಾವುದೇ ಸೈಡ್ ಡಿಶ್ ಬೇಕಂತಿಲ್ಲ, ಅಷ್ಟು ಒಳ್ಳೆಯದಾಗ್ತದೆ. ಚೆನ್ನಾಗಿ ಗೆಣಸನ್ನು ಹಾಕಿ ಈ ರೀತಿ ಮಿಕ್ಸ್ ಮಾಡಿ. ನಾನು ನಿಮಗೆ ಮೊದಲೇ ಹೇಳಿದಾಗೆ ನೋಡಿ, ಇದಕ್ಕೆ ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡಬೇಕು, ಯಾಕಂದರೆ ಬೇಯಲಿಕ್ಕೆ. ನೋಡಿ, ಇಲ್ಲಿ ಒಂದು ಚಿಕ್ಕ ಬಾಣಲೆಯಲ್ಲಿ ನಾನು ಆಲ್ರೆಡಿ ನೀರು ಬಿಸಿ ಮಾಡಿಟ್ಟಿದ್ದಲ್ಲ, ಅದಕ್ಕೆ ನೋಡಿ ನಾನೀಗ ಒಣ ಮೀನನ್ನು ಚೆನ್ನಾಗಿ ಅದರ ತಲೆ ಎಲ್ಲ ಕ್ಲೀನ್ ಮಾಡಿ ಇದನ್ನೀಗ ಅದಕ್ಕೆ ಹಾಕ್ತಾ ಇದ್ದೇನೆ. ಅದು ಯಾಕಂತ ಹೇಳ್ತೇನೆ. ನೋಡಿ, ಇಲ್ಲಿ ಈಗ ಗೆಣಸು ಕೂಡ ಸ್ವಲ್ಪ ಬೆಂದಿದೆ. ನೋಡಿ, ಈಗ ಕಟ್ ಮಾಡಿ ನೋಡ್ತೇನೆ. ನೋಡಿ, ಇಷ್ಟು ಬೆಂದರೆ ಸಾಕು. ನಾವು ಮಸಾಲೆ ಫುಲ್ ಆ್ಯಡ್ ಮಾಡುವಾಗ ಚೆನ್ನಾಗಿ ಬೇಯ್ತದೆ ಇನ್ನೊಮ್ಮೆ. ಸೊ ರುಬ್ಬಿದಂತಹ ಮಸಾಲೆಯನ್ನು ಕೂಡ ನಾವು ಇಲ್ಲಿ ಆ್ಯಡ್ ಮಾಡುವ. ಇಲ್ಲಿ ಒಣ ಮೀನನ್ನು ನಾನು ಆಲ್ರೆಡಿ ಬಿಸಿ ನೀರಿನಲ್ಲಿ ಚೆನ್ನಾಗಿ ತೊಳೆದಿದ್ದೇನೆ. ಸೊ ನೆಕ್ಸ್ಟ್ ನಾವು ಒಣ ಮೀನನ್ನು ಆ್ಯಡ್ ಮಾಡ್ತೇನೆ, ನಾನು ಹೇಳ್ತೇನೆ ಯಾವಾಗ ಅಂತ.
ಸ್ವಲ್ಪ ಅದು ತಣ್ಣಗಾಗಲಿ. ನಾವು ಅಂದರೆ ಸ್ವಲ್ಪ ಕೈ ಹಾಕುವಷ್ಟು ಅದು ಸಹ ತಣ್ಣಗಾಗಬೇಕು. ನೋಡಿ, ಬಿಸಿ ನೀರಿನಲ್ಲಿ ಹಾಕಬೇಕು. ಯಾಕೆಂದರೆ ಇದರಲ್ಲಿರುವ ನೋಡಿ ತುಂಬ ನೋಡಿ ಇಷ್ಟು ಇದಿರ್ತದೆ, ಡರ್ಟಿ ಥರ ಇರ್ತದಲ್ಲ, ಅದೆಲ್ಲ ಕ್ಲೀನಾಗಿ ಹೋಗ್ತದಂತ. ನಾವು ಹಾಗೇನೆ ಹಾಕಿದರೆ ಅದು ಒಳ್ಳೆಯದಾಗೋದಿಲ್ಲ. ಈಗ ಚೆನ್ನಾಗಿ ಕುದಿ ಬರುವಾಗ ಒಣ ಮೀನನ್ನು ಕೂಡ ನಾನಿಲ್ಲಿ ಬಿಸಿ ನೀರಿಂದ ತೆಗೆದು ಆ್ಯಡ್ ಮಾಡ್ತಾ ಇದ್ದೇನೆ. ಸಿಂಪಲಾಗಿ ನಾನಿಲ್ಲಿ ಕೆರೆಂಗ ಮತ್ತು ನುಂಗೆಲ್ ಮೀನಿನ ಸಾರನ್ನು ಪ್ರಿಪೇರ್ ಮಾಡಿದ್ದೇನೆ. ನಾನು ಹೇಳಿದಾಗೆ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ನಾವು ಈ ರೀತಿ ಡಿಶ್ ಪ್ರಿಪೇರ್ ಮಾಡ್ತೇವೆ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಸಿಹಿಗೆಣಸು ಮತ್ತು ಒಣ ಮೀನಿನ ಸಾರು ನಿಮಗೆ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. Thank you for watching.